ಪ್ರಗತಿ ಪರಿಶೀಲನಾ ಸಭೆಯನ್ನು ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡಿದ್ದೀವಿ. ಮೊದಲನೇದಾಗಿ ಇವತ್ತೇನು ಡೆಂಗು ಇವತ್ತು ದೊಡ್ಡ ಮಟ್ಟದಲ್ಲಿ ಮಳೆ ಜಾಸ್ತಿ ಆದ ಕಾರಣದಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಡೊಂಗ್ ಡೆಂಗು ಪ್ರಕರಣಗಳು ಇವತ್ತು ಹೆಚ್ಚು ಇವತ್ತು ಬರ್ತಾ ಇರೋದ್ರಿಂದ ಈಗಾಗಲೇ ಜಿಲ್ಲಾಡಳಿತ ಹಲವಾರು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಏನೇನು ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು, ಏನೇನು ಅವರು ಅವರಿಂದ ಸಹಕಾರವನ್ನು ನಾವು ಬಯಸ್ತೀವಿ, ಇವೆಲ್ಲವನ್ನು ಹೇಳಿದ್ದಾರೆ. ಮತ್ತು ಇಲಾಖೆಯ ನಮ್ಮ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಭಾಳಷ್ಟು ಕಡೆ ವೀಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಇನ್ಸ್ಪೆಕ್ಷನ್ನು ಮಾಡ ಮಾಡಿ ಎಲ್ಲೆಲ್ಲಿ ಇವತ್ತು ಏನು ನೀರು ಇವತ್ತು ಶೇಖರಣೆ ಆಗಿದೆ, ಏನು ಇದು ಹೊಸದಾಗಿ ಮಳೆಯಿಂದ ಬಂದಿರತಕ್ಕಂಥ ನೀರು, ಇದು ಏನು ಸ್ಟ್ಯಾಗ್ನೇಟೆಡ್ ವಾಟರ್ ಅನ್ನೋದಕ್ಕಿಂತ ಫ್ರೆಶ್ ವಾಟರ್ ಎಲ್ಲಿ ಸ್ಟ್ಯಾಗ್ನೇಷನ್ ಆಗುತ್ತೆ ಅದರಿಂದ ಉತ್ಪ ಉತ್ಪತ್ತಿ ಆಗ್ತಕ್ಕಂಥ ಒಂದು ಸೊಳ್ಳೆ, ಏನು ಹಗಲೊತ್ತು ಕಚ್ತಕ್ಕಂಥ ಸೊಳ್ಳೆ, ರಾತ್ರಿ ಕಚ್ತಕ್ಕಂಥ ಸೊಳ್ಳೆ ಅಲ್ಲ, ಓಕೆ, ಇಡೀಸ್ ಈಜಿಪ್ಟಿಸ್ ಅಂಥೇಳಿ ಇವತ್ತು ಇರ್ತಕ್ಕಂಥ ಸೊಳ್ಳೆ. ಈಗ ಅದರಿಂದ ಇವತ್ತು ಡೆಂಗು ಪ್ರಕರಣಗಳ ಬಗ್ಗೆ ಇವತ್ತು ಮುಂಚಿತವಾಗಿ ನಾವು ಚರ್ಚೆ ಮಾಡಿದ್ವಿ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಈಗ ನಮಗೆ ಈಗ ಸಿಕ್ಕಿ ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ಮಾಹಿತಿಗಳ ಮುಖಾಂತರ ಈಗ ನೂರ ಒಂದು ಪ್ರಕರಣಗಳು ಇವತ್ತು ನಮ್ಮ ಮುಂದೆ ಇದೆ. ಯಾರಿಗೆ ನಮ್ಮ ಜಿಲ್ಲೆಯಲ್ಲಿ ಪ್ರಾಣಹಾನಿ ಆಗ್ತಕ್ಕಂಥದ್ದಿಲ್ಲ. ಆದ್ದರಿಂದ ಇವತ್ತು ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ. ವಿಶೇಷವಾಗಿ ಇವತ್ತು ನೀರು ಶೇಖರಣೆ ಮಾಡ್ತಾರೆ, ಕಡೆ ಡ್ರಮ್ಗಳಲ್ಲಿ ನೀರು ಶೇಖರಣೆ ಮಾಡಿ ಇಟ್ಕೊಳ್ತಕ್ಕಂಥ ಒಂದು ಪದ್ಧತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಅಂಥ ಕಡೆ ಹೆಚ್ಚು ಇದು ಉತ್ಪತ್ತಿ ಆಗ್ತಕ್ಕಂಥದ್ದು, ಲಾರ್ವಾ ಫಾರ್ಮೇಷನ್ ಆಗ್ತಕ್ಕಂಥದ್ದು, ಇವೆಲ್ಲ ಆಗ್ತಕ್ಕಂಥ. ನೆಕ್ಸ್ಟು ಇದನ್ನು ಒಂದು ವಾಹನ ಇದು ಮಾಡಿ ನಮ್ಮ ಇದರಲ್ಲಿ ಏನು ಇನ್ಫಾರ್ಮೇಷನ್ ಇದರಲ್ಲಿ ನಮಗೇನು ಹಣ ಇದೆ, ನಮ್ಮ ಏನು I I I E C information education and communication, ಈ I I E ಸಿಯಲ್ಲಿ ಏನು ದುಡ್ಡಿದೆ ಅದರಲ್ಲಿ ಬಳಸಿ ನಾವು ಒಂದು ಎಲ್ಲ ರೀತಿ ಕ್ರಮಗಳನ್ನು ತಗೊಂಡು ನಂತರ ಮಳೆ ಮಳೆಯ ಬಗ್ಗೆ ಇವತ್ತು ಚರ್ಚೆ ಮಾಡಿ ಇವತ್ತು ವಾಡಿಕೆಗಿಂತ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ನಮಗೆ ಇಪ್ಪತ್ತ ಎಂಟು ಪರ್ಸೆಂಟು ನಮಗೆ ಮಳೆ ಪ್ರಮಾಣ ಜಾಸ್ತಿ ಆಗಿದೆ. ಈಗ ಅದನ್ನು ಗಮನದಲ್ಲಿಟ್ಕೊಂಡು ಇವತ್ತು ಬಿತ್ತನೆ ಬೀಜ ಬೀಜ ಏನು ನಾವು ಇವತ್ತು ನಮ್ಮಲ್ಲಿ ಇಟ್ ಇಟ್ಕೊಂಡಿದ್ದೀವಿ ಮತ್ತು ಬೇಕಾದಂಥ ಗೊಬ್ಬರಗಳ ದಾಸ್ತಾನು ಈ ಯೋಜನೆ ಏನಿದೆ, ಈಗ ಅದ್ರ ಬಗ್ಗೆ ಕೂಡ ಏನು ಕೆಲವು ಭಾಗ ಪಂಚಾಯಿತಿಗಳಲ್ಲಿ ಶೂನ್ಯ ಏನು ಪರಿಹಾರ ಬಂದಿರತಕ್ಕಂಥದ್ದು, ಇದ್ರ ಬಗ್ಗೆನೂ ಚರ್ಚೆ ಮಾಡಿ ಈಗ ಅದನ್ನು ಒಂದು ರೀತಿ ತನಿ ತನಿಖೆ ಅನ್ನೋದಕ್ಕಿಂತ ಪರಿಶೀಲನೆ ಮಾಡಿ ಯಾವ ರೀತಿ ಈಗ ಸಾವಿರದ ಆರುನೂರು ಚಿಲ್ಲರೆ ಗ್ರಾಮಗಳಿಗೆ ಈಗ ಬಹುತೇಕ ಒಂದು ಹತ್ತು ಗ್ರಾಮ ಬಿಟ್ಟು ಎಲ್ಲ ಗ್ರಾಮಗಳದ್ದು ಇವತ್ತಾಗಿದೆ. ಬರೀ ಒಂದೇ ಒಂದು ರಿಟೆಂಡರ್ ಆಗಬೇಕು, ಇನ್ನೆಲ್ಲ ವರ್ಕ್ ಆರ್ಡರ್ ಆಗಿದೆ. ಕೆಲಸ ಕೂಡ ಪ್ರಗತಿ ಆಗ್ತಾ ಇದೆ. ಆ ಕೆಲಸದಲ್ಲಿ ಇವತ್ತು ಸ್ವಲ್ಪ ದೂರುಗಳು ಬರ್ತಾ ಇದ್ದೇವೆ ಅಂಥೇಳಿ ಇವತ್ತು ಸರಿಯಾದ ರೀತಿ ಗುತ್ತಿಗೆದಾರರು ಕೆಲಸ ನಿರ್ವಹಣೆ ಮಾಡ್ತಾ ಇಲ್ಲ ಮತ್ತು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಆಗದೇ ಇರುವಂಥ ಸಂದರ್ಭದಲ್ಲಿ ಕೆಲಸ ಮಾಡಿ ಚರ್ಚೆಯಲ್ಲಿ ಅವರ ಅಭಿಪ್ರಾಯಗಳನ್ನು ಕೊಡುವಂಥದ್ದು ಇವೆಲ್ಲರ ಬಗ್ಗೆ ಚರ್ಚೆ ಆಗಿದೆ. ಮತ್ತು ಇವತ್ತು ರಾಸುಗಳ ಬಗ್ಗೆ ಏನು ನಮ್ಮಲ್ಲಿ ಮಾಹಿತಿ ಇದೆ, ಅದರ ಒಂದು ಸಮೀಕ್ಷೆ ಯಾವ ರೀತಿ ಆಗಬೇಕು, ಗೋಶಾಲೆಗಳಲ್ಲಿ ಹೋಗಿ ಹಾಕಬೇಕು ಆ ಒಂದು ಗೋವುಗಳನ್ನು ಅಥವಾ ಕರುಗಳನ್ನು ಅಂತಕ್ಕಂಥದ್ದಿದೆ. ಈಗ ಅದಕ್ಕೆ ನಮ್ಮ ಹತ್ರ ಅಂಕಿಅಂಶ ನಿಖರವಾಗಿ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಯಾವ ರೀತಿ ಆಗುತ್ತೆ. ಆಮೇಲೆ ಈಗ ಉದಾಹರಣೆಗೆ ಅಕ್ರಮ ಸಕ್ರಮ ಏನು ಇವತ್ತು ಭೂಮಿ ಮಂಜೂರಾತಿ ಇದೆ ನಮ್ಮ ಇದರಲ್ಲಿ, ಆವಾಗ ಗೋಮಾಳ ಭೂಮಿಯಲ್ಲಿ ಮಂಜೂರು ಮಾಡಬೇಕಾದ್ರೆ ಗೋವುಗಳ ಸಂಖ್ಯೆ ಆಧಾರದ ಮೇಲೆ ಆ ಗೋ ಆ ಭೂಮಿ ಮಂಜೂರು ಮಾಡಲಿಕ್ಕೆ ಯೋಗ್ಯ ಇದೆಯಾ ಇಲ್ವಾ ಅಂತಕ್ಕಂಥದ್ದು, ಇವೆಲ್ಲ ಕೆಲವೆಲ್ಲ ಒಂದಕ್ಕೊಂದು ಒಟ್ಟುಗೂಡಿರ್ತಕ್ಕಂಥದ್ರಿಂದ ನಾವು ಇದನ್ನು ಹೇಳಿದ್ವಿ. ನಾವು ಇಲಾಖೆ ಮಟ್ಟದಲ್ಲಿ ಇದನ್ನು ಯೋಚನೆ ಮಾಡಬೇಕು, ಇದನ್ನು ಪ್ರತಿ ವರ್ಷ ಸರ್ವೆ ಮಾಡ್ತಕ್ಕಂಥದ್ದಾಗಬೇಕು. ಈಗ ಲಸಿಕೆ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಹತ್ರ ಮಾಹಿತಿ ಇದೆ, ಮಾಹಿತಿ ಸಿಗತ್ತೆ ಅಂತ ಹೇಳಿದ್ರು. ಯಾವುದೇ ಆಗಲಿ ನಿಖರವಾದ ಸಂದರ್ಭಗಳಲ್ಲಿ ಸಮಸ್ಯೆಗಳ ಉದ್ಭವ ಆದಂಥ ಸಂದರ್ಭದಲ್ಲಿ ಮಾಹಿತಿ ಸಿಗತ್ತೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ವಿ.
ಸರ್, ಹಾಲಿನ ದರ ಇಳಿಕೆ ಖಂಡಿಸಿ ಸಂಸದರು ಮತ್ತು.